ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹತ್ತನೇ ತಾರೀಕಿನಂದು ಶನಿ ಮೀನರಾಶಿಯಲ್ಲಿ ವಕ್ರ ಸ್ಥಾನಕ್ಕೆ ಜರುಗ್ತಾ ಇದ್ದಾನೆ. ವಕ್ರ ಅಂದರೆ ರೆಟ್ರೋಮೋಷನ್, ಗಾಬರಿ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ರೆಟ್ರೋಗ್ರೇಡ್ ಅಂದರೆ ಏನು? ತನ್ನ ಪಥದಲ್ಲಿ ಆ ಸ್ಪಿನ್ ಆಗ್ತಕ್ಕಂಥದ್ದನ್ನು ಸ್ಲೋ ಮಾಡುತ್ತೆ. ಅದರಿಂದ ಏನಂತ ಕರಿತೀವಿ ಅಂದರೆ ಹಿಮ್ಮುಖ ಚಾಲನೆ. ಯಾವುದೇ ಗ್ರಹ ಹಿಂದಕ್ಕೆ ತಿರುಗೋದಿಲ್ಲ. ನಾವು ಹಿಂದಕ್ಕೆ ರೊಟೆ ನಮಗೆ ಈ ಸರ್ಕ್ಯುಲರ್ ಮೋಷನ್ನ ಬಿಟ್ಟು ಹಿಂದಕ್ಕೆ ತಿರುಗಿದ್ರೆ ಭೂಮಿಯ ಗತಿ ಏನಾಗಬೇಕಾಗತ್ತೆ. ನಾವು ನಿಮಗೆ ರೆಟ್ರೋ ಮೋಷನ್ ಒಂದು ಸಣ್ಣವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ತೀವಿ. ನೀವೊಂದು ಬಸ್ಸಲ್ಲಿ ಕೂತಿರ್ತೀರ, ಪಕ್ಕದ ಬಸ್ಸು ಮೂವ್ ಆದಾಗ ನೀವು ಮೂವ್ ಆದಂಗೆ ಕಾಣ್ತಿರಲ್ವೋ, ಇದೇ ರೆಟ್ರೋ ಮೋಷನ್ನ ತತ್ವ. ಅಂದರೆ ನೀವಿದ್ದಲ್ಲೇ ಇರ್ತೀರ, ಬೇರೆ ಗ್ರಹ ಫಾಸ್ಟ್ ಆದಾಗ ನೀವು ಕೂಡ ಇಲ್ಲಿ ಅಲ್ಲೇ ಇರ್ತೀರ, ಆದರೆ ಅಲ್ಲೇ ಸ್ಪಿನ್ನಿಂಗ್ ಕಡಿಮೆ ಇರ್ತದೆ. ಅದನ್ನೇ ರೆಟ್ರೋ ಮೋಷನ್ ಅಂತ ಕರಿತೀವಿ. ಆ ಜಾಗದಲ್ಲೇ ಇರ್ತಕ್ಕಂಥ ಶನಿ ಪರಮಾತ್ಮ ಈಗ ವಕ್ರಸ್ಥಾನಕ್ಕೆ ತಿರುಗ್ತಾ ಇದ್ದಾನೆ. ಈ ವಕ್ರ ದೃಷ್ಟಿ ಖಂಡಿತವಾಗಿ ಸ್ವಲ್ಪ ಸಮಸ್ಯೆಯನ್ನು ತರತಕ್ಕಂಥದ್ದು ಸತ್ಯ. ಯಾಕೆ ಕೆಲವರಿಗೆ ನಾವು ನಾವು ಹೇಳ್ತಾ ಇರ್ತೀವಿ, ಯಪ್ಪ ವಕ್ರ ದೃಷ್ಟಿ ಬಿದ್ದಿದೆಯಪ್ಪ ಶನಿದು. ಅಫ್ಕೋರ್ಸ್ ಖಂಡಿತ ನೋಡಿ, ಶನಿ ಮೂರು ಏಳು ಹಾಗೆ ಹತ್ತರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಶನಿ ಕೂತಿರ್ತಕ್ಕಂಥ ಸ್ಥಾನ ಯಾವುದು? ಮೀನರಾಶಿಯಿಂದ ತೃತೀಯ ಸ್ಥಾನ. ಅಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, ಒಂದು ಎರಡು ಮೂರು, ವೃಷಭ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. ಹಾಗೆ ಅಲ್ಲಿಂದ ಸಪ್ತಮ ಸ್ಥಾನ ವೀಕ್ಷಣೆಯನ್ನು ನೋಡಿದಾಗ ಏನು? ಸಪ್ತಮ ಸ್ಥಾನ ಕನ್ಯಾ ರಾಶಿಯನ್ನು ವಕ್ರ ಸ್ಥಾನದಲ್ಲಿ ನೋಡ್ತದೆ. ಅದೇ ರೀತಿಯಾಗಿ ಕರ್ಮಸ್ಥಾನ ಧನುರಾಶಿಯನ್ನು ನೋಡುತ್ತೆ. ಈ ಮೂರು ರಾಶಿಗಳನ್ನು ನೋಡೋದ್ರಿಂದ ವಕ್ರಸ್ಥಾನದಲ್ಲಿದ್ದು ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಆದರೆ ಕೆಲವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಯಾವಾಗ ಶನಿ ವಕ್ರಸ್ಥಾನಕ್ಕೆ ಜರುಗ್ತಾರೋ, ಯಾವುದೇ ಗ್ರಹ ವಕ್ರಗತಿಯಾಗಿದೆ ಅಂದರೆ ನಾವು ತಪ್ಪು ತಿಳ್ಕೊಬಾರ್ದು. ನಾವು ಈ ಒಂದು ಸಂದರ್ಭಗಳಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ನಾವು ಏನೋ ಒಂದು ಸಾಧನೆಯನ್ನು ಮಾಡೋಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದು ಅರ್ಥ. ಅಂದರೆ ಭಾಳ ವಿಶೇಷತೆ ಏನು, ಯಾರ ಜಾತಕದಲ್ಲಿ ಯಾವ ಗ್ರಹ ವಕ್ರ ಆಗಿದೆಯೋ ನೋಡ್ಕೊಳ್ಳಿ, ಟೂ ಹಂಡ್ರೆಡ್ ಪರ್ಸೆಂಟ್ ಅವರಲ್ಲಿ ಏನೇ ಕೆಲಸಗಳನ್ನು ಮಾಡೋಕ್ಕೋದ್ರೂ ಯೋಚನೆಗಳನ್ನು ಮಾಡಿ, ಸೊ ಇದು ಸರಿನೋ ತಪ್ಪೋ ಮುಂದಾಲೋಚನೆಗಳನ್ನು ಮಾಡಿ ತದನಂತರ ಮುಂದೆ ಹೋಗ್ತಕ್ಕಂಥದ್ದಿರುತ್ತೆ. ಅವರಲ್ಲಿ ಒಂದು ತಡೆಯುತ್ತೆ. ಆ ಗ್ರಹ ತಡೆದಾಗ ಏನಾಗ್ತದೆ, ಯೂಶ್ವಲಿ ನಾವು ಮುಂದೆ ಇಡ್ತಕ್ಕಂಥ ಪಿಚ್ಚನ್ನು ಗುಡ್ ಆರ್ ಬ್ಯಾಡ್ ಅಂತ ಯೋಚನೆ ಮಾಡಿರ್ತೇವೆ.
ಸರ್ವೇ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ದುಡುಕಿನ ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ, ಇದಷ್ಟೇ ಸತ್ಯ. ಯಾವಾಗ ಶನಿ ವಕ್ರಸ್ಥಾನಕ್ಕೆ ಈ ಒಂದು ಹತ್ತನೇ ತಾರೀಕು ಜರುಗುತ್ತೋ ಅಲ್ಲಿಂದ ನವೆಂಬರ್ ಹದಿನೆಂಟರವರೆಗೂ ಕೂಡ ಶನಿ ವಕ್ರಸ್ಥಾನದಲ್ಲಿರ್ತಾನೆ. ಭಾಳ ಮುಖ್ಯವಾಗಿ ನಮಗೆ ಶನಿ ದಶಾ ಭುಕ್ತಿಗಳು ನಡೀತಾ ಇದ್ದಂಥ ಸಂದರ್ಭಗಳಲ್ಲಿ ಅಂತರಭುಕ್ತಿಗಳಲ್ಲೂ ಬಂದರೂ ಕೂಡ ಇದು ಹ್ಯಾಪಂಡ್ ಆಗ್ತದೆ. ಶನಿ ದಶಾ ಭುಕ್ತಿ ಈ ಇದ್ದ ಇದ್ದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ನಾವು ಯಾವ ಯಾವ ಲಗ್ನಗಳಿಗೆ ಶನಿಯ ಪರಮಾತ್ಮನ ಒಂದು ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷ ಲಗ್ನಕ್ಕೆ ಸಾಡೆ ಸಾತಿ ಸಾಡೆ ಸಾತಿ ಅಂತ ಕರಿತಾ ಇದ್ವಿ. ಈ ಸಾಡೆ ಈ ಶನಿ ವಕ್ರಸ್ಥಾನಕ್ಕೆ ಜರುಗಿರೋದ್ರಿಂದ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಲಾಭ ಸಿಗ್ತದೆ ನಿಮಗೆ. ನಷ್ಟ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ನೇರ ಒಂದು ದೃಷ್ಟಿ ಅಥವಾ ನೇರದಿಂದ ನೇರ ಇರೋದ್ರಿಂದ ನಷ್ಟಗಳು ಜಾಸ್ತಿ ಆಗ್ತಿತ್ತು, ಲಾಭದ ಕೊರತೆ ಇತ್ತು, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕೊರತೆ ಇತ್ತು, ನಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥ ಕಾಲವಾಗಿತ್ತು. ಆದರೆ ಮೇಷರಾಶಿ ಮೇಷಲಗ್ನಕ್ಕೆ ಈ ಶನಿ ವಕ್ರಸ್ಥಾನಕ್ಕೆ ಜರುಗಿರೋದ್ರಿಂದ ಖಂಡಿತ ನಷ್ಟದಲ್ಲಿ ಕಡಿಮೆ ಆಗ್ತದೆ. ಅಫ್ಕೋರ್ಸ್ ಆರೋಗ್ಯದಲ್ಲಿ ಸಮಸ್ಯೆ ಇತ್ತ, ಖಂಡಿತವಾಗಿ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರುತ್ತೆ, ಕೋಪ ತಾಪಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಏನೇ ಸಮಸ್ಯೆಗಳ ಏನೇ ಒಂದು ಬಂಡವಾಳ ಹಾಕಬೇಕಾದ್ರೂ ಯೋಚನೆಗಳನ್ನು ಮಾಡಿ ಬಂಡವಾಳವನ್ನು ಹಾಕ್ತೀರಿ ಮೇಷರಾಶಿ ಮೇಷಲಗ್ನ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಇತ್ತು ಗುರುಗಳೇ, ಆಕ್ಟಿವ್ ಆಗ್ತಕ್ಕಂಥದ್ದು ಬರ್ತದೆ. ಈ ಒಂದು ಮಾಸಗಳು ಅಂದರೆ ನೋಡ್ಕೊಳ್ಳಿ, July, August, September, October, November ಇಲ್ಲಿವರೆಗೂ ಕೂಡ ನಿಮಗೆ ಯಾವುದೇ ಆದಂಥ ಸಮಸ್ಯೆಗಳು ಸ್ವಲ್ಪ ವೃದ್ಧಿ, ಆ್ಯಕ್ಚುಲಿ ಸ್ವಲ್ಪ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಶನಿ ದಶಾಭುಕ್ತಿಗಳೆಲ್ಲ ಇದ್ದಾಗ ನಿಮಗೆ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಸಮಯ ಇದು, ನೀವು ಅರಿತು ನಡೀತಕ್ಕಂಥ ಸಮಯದಲ್ಲಿ ಒಂದು ಕೂಡ ಆಗ್ತದೆ. ಮೇಷರಾಶಿ ಮೇಷಲಗ್ನಕ್ಕೆ ಇನ್ನಷ್ಟು ಉತ್ತಮ ಫಲಗಳಿಗೋಸ್ಕರ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಅಂಗವಿಕಲರಿಗೆ ನಿಮಗೆ ಕೈಲಾಸ ಸಹಾಯವನ್ನು ಮಾಡಿ, ಟೂ ಹಂಡ್ರೆಡ್ ಪರ್ಸೆಂಟ್ ಗುಡ್ ಆಗುತ್ತೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂಬತ್ತು ಮತ್ತು ಹತ್ತರ ಅಧಿಪತಿ ಜೊತೆಗೆ ಯೋಗಾಧಿಪತಿ ರೆಟ್ರೋಗ್ರೇಡಲ್ಲಿದ್ದಾನೆ. ಲಾಭದ ಕೊರತೆ ನೋಡಿ, ಚೆನ್ನಾಗಿದ್ದ ನಿಮಗೆ. ಹಾಗೆ ನಿಮ್ಮ ಸ್ಥಾನವನ್ನು ದೃಷ್ಟಿ ನೋಡ್ತಾನೆ. ಇವಾಗ ಸ್ವಲ್ಪ ಸಮಸ್ಯೆ ನಿಂದನೆ ಬರ್ತಕ್ಕಂಥ ಕಾಲಗಳು ಕೂಡ ವೃಷಭ ರಾಶಿ ವೃಷಭ ಲಗ್ನಕ್ಕಾಗ್ತದೆ. ಸ್ವಲ್ಪ ಎಚ್ಚರದಿಂದ ಇರಬೇಕಾಗತ್ತೆ. ಯಾಕೆಂದರೆ ನಿಮ್ಮ ಸ್ಥಾನವನ್ನು ತೃತೀಯ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತದೆ ಶನಿ, ಅದು ವಕ್ರಸ್ಥಾನದಲ್ಲಿದ್ದು ಕೂಡ ಕೆಲಸ ಕಾರ್ಯಗಳು ವಿಳಂಬತೆ ಅಂತ ಕೂಡ ನೋಡಿದ್ವಿ. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಿ ಕೇರ್ಫುಲ್, ಎದುರಿಸ್ತಾ ಇದ್ದೀರಿ ಅನ್ಕೋಬೇಡಿ. ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಚ್ಚರವಾಗಿರ್ತಕ್ಕಂಥದ್ದು ಅತೀ ಮುಖ್ಯ. ಅಧರ್ಮವಾಗಿದ್ದಾಗ ಸಮಸ್ಯೆಗಳು ಖಂಡಿತ ಕಾಡುತ್ತೆ. ಸ್ವಲ್ಪ ಎಚ್ಚರದಿಂದ ಕೆಲಸ ಕಾರ್ಯದಲ್ಲಿ ವಿಳಂಬತೆ ಅಂತ ಕೂಡ ನಾವು ನೋಡಿದ್ವಿ. ವಿಳಂಬ ಕಾಡ್ತಕ್ಕಂಥ ಸನ್ನಿವೇಶಗಳು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬರ್ತದೆ. ಕೆಲಸ ಕಾರ್ಯದಲ್ಲಿ ಭಂಗ ಆಗ್ತದೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ.
ಭಾಳ ಎಚ್ಚರದಿಂದ ಇರ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಭಾಳ ಮುಖ್ಯ ಆಗುತ್ತೆ. ಅಧರ್ಮವಾಗಿ ಇರೋದನ್ನು ಬಿಟ್ಟುಬಿಡಿ. ವಿದ್ಯಾರ್ಥಿಗಳಿಗೂ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಈ ರಿಯಲ್ ಎಸ್ಟೇಟ್ ಪರ್ಸನ್ಸ್ಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಲಾಭದಲ್ಲಿ ಕೊರತೆ ಆಗ್ತದೆ. ಮಕ್ಕಳಿಂದ ಮನಸ್ತಾಪಗಳು ಕೂಡ ಬರ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ನಾವು ತೋರಿಸ್ತದೆ. ಮಕ್ಕಳಿಂದ ದೂರ ಆಗ್ತಕ್ಕಂಥ ಸನ್ನಿವೇಶಗಳು, ತಂದೆ ಮತ್ತು ಮಕ್ಕಳ ನಡುವಿನ ಒಂದು ಬಾಂಧವ್ಯತೆಯಲ್ಲಿ ಸ್ವಲ್ಪ ಕೊರತೆ ಆಗ್ತಕ್ಕಂಥದ್ದು ಇರ್ತದೆ. ಕುಟುಂಬದ ಒಂದು ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥದ್ದು ಇರುತ್ತೆ. ನೀವು ವೃಷಭ ರಾಶಿ ವೃಷಭ ಲಗ್ನದಲ್ಲಾಗಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ಕಾಲವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಶಿವನ ಅಷ್ಟೋತ್ತರಗಳು ಸಾತ್ವಿಕವಾಗಿದ್ದು ನಿಮಗೆ ಈ ಒಂದು ಸಮಯ ನಾನು ಏನು ಮಾಡಿದೆ ಅಂತಕ್ಕಂಥ ತಪ್ಪಿನ ಅರಿವಿನ ಒಂದು ಸಮಯ. ಖಂಡಿತ ಈ ತಪ್ಪನ್ನು ನೀವು ಅರ್ಥಕೊಂಡ್ರೆ the best person ಆಗ್ತೀರಿ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ದಶಮ ಸ್ಥಾನ, ದಶಮ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಇದು ಕೇಂದ್ರ. ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಫ್ಕೋರ್ಸ್ ಇದು ಒಂದು ರೀತಿಯಾಗಿ ಒಳ್ಳೆಯ ಕಾಲ. ಒಂದು ಅಭದ್ರತೆ ಇತ್ತು ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಭದ್ರತೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ಪೊಟೆನ್ಷಿಯಾಲಿಟಿ ಕಡಿಮೆ ಆಗ್ತದೆ, ಅಹಂ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ತಿದ್ದಿ ನಡೀತಕ್ಕಂಥ ಒಂದು ಮನಸ್ಥಿತಿ ಕಲಿಕಾ ಒಂದು ಸಮಯ ಅಂದ್ರೆ ತಪ್ಪಾಗಲಾರದು. ಯಾರಿಗೆ? ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಮ್ಯಾಕ್ಸಿಮಮ್ ಒಂದು ಕಲಿಕಾ ಸಮಯ. ಜೊತೆಗೆ ಈ ರೆಟ್ರೋಗ್ರೇಡಲ್ಲಿದ್ದಾಗ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ವೈವಾಹಿಕ ಜೀವನದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯದಲ್ಲೂ ಒಂದು ಕೂಡ ಆಗ್ತದೆ. ನಿಮ್ಮ ಮನಸ್ಥಿತಿ ಏನೇ ಆಗಿರ್ಬೋದು, ಎಲ್ಲರೂ ಮನೆಯವರ ನಿರ್ಣಯಗಳು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಈ ಸಂದರ್ಭಗಳಲ್ಲಿ ವಹಿಸ್ತದೆ. ಮಿಥುನ ರಾಶಿ ಮಿಥುನ ಲಗ್ನ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಶ್ರಮಪಟ್ಟು ಓದ್ತಕ್ಕಂಥದ್ದು ಅತಿ ಮುಖ್ಯವಾಗ್ತದೆ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಶನಿ ದಶ ಭುಕ್ತಿಗಳು ಅಂತರ್ಭುಕ್ತಿಗಳಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕೊಂಚ ಸ್ವಲ್ಪ ಉಲ್ಬಣ ಆಗ್ತಕ್ಕಂಥದ್ದು ಇರ್ತದೆ. ಯೋಚನೆಗಳನ್ನು ಮಾಡದಂಗೆ ತಾವು ಕೆಲಸದಲ್ಲಿ ಪ್ರವೃತ್ತರಾಗ್ತಕ್ಕಂಥದ್ದು, ಸ್ವಲ್ಪ ಶ್ರಮಗಳನ್ನು ಹಾಕಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಪೊಟೆನ್ಷಿಯಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೊಸದಾಗಿ ಬಂಡವಾಳ ಮನೆ ಕಟ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದಕ್ಕೆ ಎಚ್ಚರವಾಗಿದ್ದು ತಾವು ಆಲೋಚನೆಗಳನ್ನು ಮಾಡಿ ಕೆಲಸ ಮಾಡ್ಕೊಳ್ಳಿ. Two hundred percent this is the best time ಆಗಿಬಿಡ್ತದೆ ನಿಮಗೆ. ಕೇಂದ್ರಗತನಾಗಿರೋದ್ರಿಂದ ನಿಮ್ಮಲ್ಲಿ ನಿಮ್ಮತನವನ್ನು ಕಾಳ್ತಕ್ಕಂಥ ಸಮಯ ಕೂಡ. ಅದೇ ರೀತಿಯ ಕಟಕ ರಾಶಿ ಕಟಕ ಲಗ್ನಕ್ಕೆ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತಂದೆಯ ಆಚಾರ ವಿಚಾರಗಳನ್ನು, ಹಾಗೆ ತಂದೆಯ ವಿಚಾರಗಳಲ್ಲಿ ಕೂಡ ನಿಮಗೆ ಯೋಚನಾ ಶಕ್ತಿ, ತಲ್ಲೀನತೆ ಜಾಸ್ತಿ ಆಗ್ತಾ ಬರ್ತದೆ. ಕಟಕ ರಾಶಿ ಸ್ವಲ್ಪ ಮಟ್ಟಿಗೆ ಭಾಗ್ಯ ನಷ್ಟ, ನಿಧಾನ ಮಂದಗತಿ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಮಾಡ್ತಕ್ಕಂಥ ಪ್ರಯತ್ನಗಳು ಸೋಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸದಲ್ಲಿ ವಿಳಂಬತೆ, ಅಭದ್ರತೆ ಕಾಡ್ತಕ್ಕಂಥ ಸನ್ನಿವೇಶಗಳು ಈ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಕೆಲಸ ಭಾಳ ವಿಶೇಷವಾಗಿ ನೋಡಿ, ಕೆಲಸದ ವಿಚಾರಕ್ಕೆ ಕಟಕ ರಾಶಿ ಬಂದಾಗ ನೀವು ಒನ್ ಆರ್ ಮೋರ್ ಅಟೆಂಪ್ಟ್ಸ್ ಮಾಡ್ಕೊಳ್ಳಿ. ಒಂದಕ್ಕೆ ಅಯ್ಯೋ ಯಾಕೋ ಕಣೋ ಇಂಟರ್ವ್ಯೂ ಫೇಸ್ ಮಾಡಿದೆ, ಸೊ ಸಕ್ಸಸ್ ರೇಟ್ ಆಗಲಿಲ್ಲ, don't think like that. But ಪ್ರಯತ್ನ ಮಾಡಿ. ಯಾಕೆ ರೆಟ್ರೋ ಮೋಷನ್ ಏನು ಹಲವಾರು ಪ್ರಯತ್ನದ ಮೇಲೆಗೆ ದ್ಯಾನ್ ಸಕ್ಸೀಡ್, ಇದು ಅಷ್ಟೇ ಸತ್ಯ ಕೂಡ. ಯಾರ್ಯಾರು ಕಟಕ ರಾಶಿ ಕಟಕ ಲಗ್ನದಲ್ಲಿದ್ದರೋ ಧೃತಿ ಕೆಡದಾಗೆ ತಾವುಗಳು ಮೋರ್ ಆ್ಯಂಡ್ ಮೋರ್ ಎಫರ್ಟ್ ಆಗ್ತಾ ಬನ್ನಿ. ಅದು ಯೂಶ್ವಲಿ ನಿಮಗೆ ಸಕ್ಸಸ್ ರೇಟ್ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶ್ರಮವನ್ನು ಹಾಕಬೇಕಾಗ್ತದೆ, ಸ್ವಲ್ಪ ಅಶುಭದಾಯಕವಾಗಿರ್ತಕ್ಕಂಥ ವಾತಾವರಣಗಳನ್ನು ತೋರಿಸ್ತದೆ. ಹಾಗೆ ಪ್ರಯಾಣದಲ್ಲಿ ಕೆಲವೊಂದು ಏನಾದರೂ ನೀವು ಕಟಕ ರಾಶಿ ಕಟಕ ಲಗ್ನದವರಾಗಿದ್ದು ನಾನು ಎಲ್ಲೋ ವಿದೇಶ ಪ್ರಯಾಣ ಮಾಡಬೇಕು, ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥದ್ದು ಇರ್ತದೆ. ತಾವು ಕೂಡ ಶಿವನ ಮಂತ್ರಗಳನ್ನು, ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಹೋಗೋಣ. ಸಿಂಹರಾಶಿ ಸಿಂಹ ಲಗ್ನಕ್ಕೆ this is the advantage ತಗೊಳ್ತಕ್ಕಂಥ ಸಮಯ. ಅಷ್ಟಮ ಸ್ಥಾನ ರೆಟ್ರೋಗ್ರೇಡ್ ಆಗಿದೆ, ಒಂದು ರೀತಿಯಾಗಿ ಬೆನಿಫಿಟ್ ಕೂಡ ಇರ್ತಕ್ಕಂಥದ್ದಿರುತ್ತೆ. ಆ್ಯಕ್ಚುಲಿ ಸಿಂಹರಾಶಿ ಸಿಂಹ ಲಗ್ನವನ್ನು ತಗೊಂಡಾಗ ಯೂಶ್ವಲಿ ನಿಮ್ಮ ತಪ್ಪನ್ನು ಅರಿವು ಮಾಡ್ತಕ್ಕಂಥ ಕಾಲ ಟೂ ಹಂಡ್ರೆಡ್ ಪರ್ಸೆಂಟ್ ಇದಷ್ಟೇ ಸತ್ಯ. ಇದನ್ನು ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲಗಳಲ್ಲಿ ಒಂದು. ನಿಮ್ಮ ಏನಾದರೂ ತಪ್ಪುಗಳನ್ನು ಸರಿ ಮಾಡಿಕೊಂಡಿದ್ದೆ ಆದರೆ ಲೈಫ್ ಲಾಂಗ್ ಸೂಪರ್ ಆಗಿರ್ತಕ್ಕಂಥ ಸಮಯ. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ನಮ್ಮ ಫೇಟನ್ನು ಬದಲಾವಣೆ ನಮ್ಮ ಕೈಯಲ್ಲಿರತಕ್ಕಂಥದ್ದಿರುತ್ತೆ. ಅಂದರೆ ಅರ್ಥಾತ್ ನಮ್ಮಲ್ಲಿ ಇದು ಈ ಗುಣಗಳು, ನಮ್ಮಲ್ಲಿ ಈ ಫೇಟ್ ಇದೆ, ನಾವು ಹೇಗೆ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಇದು ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕೆಲಸದಲ್ಲಿ ಒತ್ತಡ ಇತ್ತು, ಇವೆಲ್ಲ ವಿಚಾರದಲ್ಲಿ ನಿಮಗೆ ಒಂದು ರೀತಿಯಾಗಿ ಕನ್ಸೆಷನ್ ಸಿಗ್ತದೆ. ಸಿಂಹರಾಶಿ ಸಿಂಹಲಗ್ನಕ್ಕೆ ಖಂಡಿತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ.
ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋಗೋಣ. ಕನ್ಯಾ ರಾಶಿ ಕನ್ಯಾ ಲಗ್ನ, ಲಗ್ನವನ್ನು ನೇರ ದೃಷ್ಟಿಯಿಂದ ನೋಡ್ತಾನೆ. ಸ್ವಲ್ಪ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ವ್ಯಾಪಾರದಲ್ಲಿ ವಿಳಂಬತೆ ತೋರಿಸ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ, ಬಟ್ ಏನೂ ಆಗೋದಿಲ್ಲ. The best time ಕೂಡ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ. ಐದು ಆರರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಇದ್ದಾಗ ಮಂದಗತಿಯಾಗುತ್ತೆ, ಯಾವುದೇ ಆದಂಥ ಸಮಸ್ಯೆಗಳಾಗೋದಿಲ್ಲ. ನೀವು ಇನ್ನಷ್ಟು ಎಕ್ಸ್ಟೆಂಡ್ ಮಾಡಬೇಕು, ಬಿಸ್ನೆಸ್ ಎಕ್ಸ್ಟೆಂಡ್ ಮಾಡಬೇಕು, ಅಥವಾ ಮದುವೆ ಮಾತುಕತೆಗಳು ಸ್ವಲ್ಪ ಮುಂದೆ ಹಾಕ್ಬೋದು. ಈ ಥರದ ವಿ ಸಮಸ್ಯೆ, ಈ ಥರದ ವಿಚಾರಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ಒಂದು ಕಾಲ ನೀವು ಆಲೋಚನೆಗಳನ್ನು ಮನೆ ನಿರ್ಮಾಣ ಮಾಡಲಿಕ್ಕೋಸ್ಕರ, ಆಲೋಚನೆಗಳನ್ನು ಸೈಟ್ ಖರೀದಿ ಮಾಡಲಿಕ್ಕೋಸ್ಕರ ಆಲೋಚನೆಗಳನ್ನು ಮಾಡ್ತಕ್ಕಂಥ ಸಮಯ ಕೂಡ ಆಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಕನ್ಯಾ ರಾಶಿಯವರಿಗೆ. ವಿದ್ಯಾರ್ಥಿಗಳು ಕೂಡ ಕಷ್ಟಪಟ್ಟು ಅಂದರೆ ಅವರು ಆಸಕ್ತಿ ಜಾಸ್ತಿ ಆಗ್ತಾ ಬರ್ತದೆ ವಿದ್ಯಾಭ್ಯಾಸದಲ್ಲಿ. ನಾನು ಇನ್ನಷ್ಟು ಒಳ್ಳೆಯ ಉತ್ತಮ ಸ್ಥಾನ ಗಳಿಸ್ಕೋಬೇಕು, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಒಂದು ವಿಚಾರದಲ್ಲಿ ನಾನು ಮುಂದುವರಿಬೇಕು ಅಂತಕ್ಕಂಥದ್ದು ಕೂಡ ನಿಮಗೆ ಒಂದು ಸಾಂತ್ವನ ಸಿಗ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕಿರುತ್ತೆ, ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿ ತುಲಾ ಲಗ್ನಕ್ಕೆ ಶತ್ರುವಿನ ದಮನ, ಮ್ಯಾಕ್ಸಿಮಮ್ ಶತ್ರು ದಮನ. ಆದರೆ ಕೆಲಸದಲ್ಲಿ ಸ್ವಲ್ಪ ಮಂದಗತಿ ಆಗ್ತಕ್ಕಂಥಿರುತ್ತೆ, ನಷ್ಟ ಕಡಿಮೆ ಆಗ್ಬಿಡುತ್ತೆ. This is the best options. ತುಲಾರಾಶಿ ತುಲಾ ಲಗ್ನಕ್ಕೆ ನಷ್ಟ ಕಡಿಮೆ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಾಣ್ತಕ್ಕಂಥದ್ದು ಇರ್ತದೆ. ನೀವು ಈಗ ಮಾಡ್ತಕ್ಕಂಥ ಪ್ರೆಸೆಂಟ್ ಕೆಲಸವನ್ನು ನಿಮ್ಮಲ್ಲಿ ಬದಲಾವಣೆ ಮಾಡಬೇಕು ಹೇಗೆ ಅಂತಕ್ಕಂಥ ಮನೋಭಾವತೆ ಬರ್ತದೆ. ರೆಟ್ರೋಮೋಷನ್ ಆ ಥರ ಇರ್ತಕ್ಕಂಥದ್ದು ಇರ್ತದೆ. ಕಷ್ಟಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ, ಸತ್ಯ ಇದು. ನಷ್ಟಗಳು ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಇದು ಒಂದು ಒಳ್ಳೆಯ ಕಾಲ. ಆರರ ಸ್ಥಾನದಲ್ಲಿರ್ತಕ್ಕಂಥ ಶನಿ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸತ್ಯ. ಏನು ಸತ್ಯ? ಸತ್ಯತೆಗಳನ್ನು ತೋರಿಸ್ತಕ್ಕಂಥದ್ದು ಕೆಲಸದಲ್ಲಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಆಲೋಚನೆಯನ್ನು ಮಾಡಿ ಬಾಂಡಿಂಗ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಶನಿ ದಶಾ ಭುಕ್ತಿಗಳಲ್ಲಿದ್ದಾಗ, ಶನಿ ವಕ್ರಗತಿಗೆ ಜಾರಿದಾಗ ಅಫ್ಕೋರ್ಸ್ ಒಳ್ಳೆಯದಾಗಿದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡ್ಕೊಂಬರೋಣ. ನಾಲ್ಕು ಮೂರು ಮತ್ತು ನಾಲ್ಕರ ಅಧಿಪತಿ ಐದರ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಇದ್ದ. ಈಗ ಆ್ಯಕ್ಚುಲಿ ನಿಮಗೆ ಇದು ಪರಿಭ್ರಮಣ ಸಮಯ. ಪರಿಭ್ರಮಣ ಅಂದರೆ ನಿಮ್ಮ ಬುದ್ಧಿಯ ಪರಿಭ್ರಮಣ ಸಮಯ. ಪಂಚಮ ಶನಿ ಅಂತ ಕೂಡ ಕರ್ತಿದ್ದು. ಬಟ್ ತುಲ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಈ ಪಂಚಮ ಯೂಶ್ವಲಿ ನಿಮಗೆ ಈ ನಿಮ್ಮ ಬುದ್ಧಿಯನ್ನು ಒಂದು ರಿವರ್ಸ್ ಹೊಡಿಸುತ್ತೆ. ಈಗ ಏನು ರಿವರ್ಸ್ ಹೊಡಿಸುತ್ತೆ? What is wrong, what is good, ಇದು ನಿಮ್ಮ ಜೀವನದಲ್ಲಿ ನಡೀತದೆ. ನೀವು ಆದರೆ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಅಂತ ತೋರಿಸ್ತದೆ. ಹಾಗೆ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಸುದಿನ. ಇನ್ನು ಕಷ್ಟಪಟ್ಟು ಓದ್ತೀರಿ ಕೂಡ, ಅಫ್ಕೋರ್ಸ್ ಟೈಮ್ ವೇಸ್ಟ್ ಮಾಡ್ದಂಗೆ ಓದ್ತೀರಿ ಕೂಡ, ಲಾಭವನ್ನು ನೋಡ್ತೀರಿ ಕೂಡ.
ಬಿಸ್ನೆಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಐಡಿಯಾ ತುಂಬ ಈ ಬಂಡವಾಳ ಹಾಕೋದು ಬೇಡ ಅಂತಕ್ಕಂಥ ಮನೋಭಾವ ಬರ್ತದೆ. ಕೆಲಸಗಾರರಿಗೆ ಸ್ವಲ್ಪ ಮಟ್ಟಿಗೆ ಒತ್ತಡ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಶನಿ ದಶಾಭುಕ್ತಿಗಳು ನಡೀತಾ ಇದ್ದರೆ ಖಂಡಿತವಾಗಿ ಈ ಒಂದು ಹ್ಯಾಪಂಡ್ ಆಗ್ತದೆ. ಹಾಗೆ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಧನುರಾಶಿ ಧನುಲಗ್ನಕ್ಕೆ ಖಂಡಿತವಾಗಿ ಇದು ಒಂದು ಒಳ್ಳೆಯ ಕಾಲ ಕೂಡ ಹೌದಾಗ್ತದೆ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಸುದಿನದ ನೀವು ಇನ್ನಷ್ಟು ಕೂಡ ಎಫರ್ಟ್ ಹಾಕಿ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮನೆಯ ನಿರ್ಮಾಣ ಮಾಡ್ತಾ ಇದ್ದೀರಿ ಅಂದಾಗ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಕುಟುಂಬದ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ತೋರಿಸ್ತದೆ. ಧನುರಾಶಿ ಧನುಲಗ್ನಕ್ಕೆ ಕೊಂಚ ನಿಮ್ಮ ಕೆಲಸದಲ್ಲಿ ಕೂಡ ಒತ್ತಡಗಳಿರ್ತಕ್ಕಂಥ ಸಮಯ, ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಗೆ ಆಲೋಚನೆಗೆ ಸ್ವಲ್ಪ ಆತಂಕದ ವಾತಾವರಣ ಇರ್ತಕ್ಕಂಥ ಸಮಯ ಧನುರಾಶಿ ಧನುಲಗ್ನಕ್ಕೆ. ಹಾಗೆ ನಾನು ಮ ನೆಮ್ಮದಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ನೀವು ರೆಸ್ಟ್ ಮಾಡ್ದಲ್ಲೇ ಇರ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಬಹಳ ಮುಖ್ಯ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ ಚೂರು ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ. ತೃತೀಯ ಭಾವ ಉಪಚಯ ಸ್ಥಾನದಲ್ಲಿದ್ದ ಶನಿ ಅಫ್ಕೋರ್ಸ್ ಒಂದು ರೀತಿಯಾಗಿ ಒಳ್ಳೆದಿತ್ತು. ಈಗ ಸ್ವಲ್ಪ ಪ್ರಯತ್ನ ಪ್ರಯತ್ನದಲ್ಲಿ ವಿಳಂಬತೆ ಅಂತ ತೋರಿಸ್ತದೆ. ಆದರೆ ಒಂದು ರೀತಿಯಾಗಿ ನಿಮಗೂ ಕೂಡ ಶುಭ ಸುದ್ದಿ ಇರ್ತಕ್ಕಂಥದ್ದಿರುತ್ತೆ. ಏನು ಕಷ್ಟಸ್ಥಾನ, ತೃತೀಯ ಸ್ಥಾನ ಕಷ್ಟಸ್ಥಾನ, ಯೂಶಲಿ ಕಷ್ಟಗಳು ಕಡಿಮೆ ಆಗ್ತಾ ಬರ್ತದೆ ರೆಟ್ರೋಗ್ರೇಡ್ ಇದ್ದಾಗ. ಬಟ್ ಪ್ರಯತ್ನಗಳಲ್ಲಿ ಕೆಲಸ ಮತ್ತೊಂದು ಯಾವುದೇ ವಿಚಾರಕ್ಕೆ ತಾವು ಕೈ ಹಾಕಬೇಕು. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಲ್ಯಾಂಡ್ ವಿಕ್ರ ಕ್ರಯ ವಿಕ್ರಯಗಳಲ್ಲಿದ್ದೀರಾ, ಯಾವುದಾದ್ರೂ ವಿಚಾರದಲ್ಲಿ ಪ್ರಯತ್ನ ಹಲವಾರು ಅಟೆಂಪ್ಟ್ಸ್ ದ್ಯಾನ್ ಸಕ್ಸೀಡ್ ಅದೇ ಥರ ಇದೆ. ಮಾತುಕತೆಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ ಇಲ್ಲಿ. ಮಕರ ರಾಶಿ ಮಕರ ಲಗ್ನಕ್ಕೆ ನಷ್ಟಗಳಿತ್ತು, ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಟ್ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭ ಕಾಲ. ಈ ರೀತಿಯಾದಂಥ ಫಲಾನುಫಲಗಳು ಮಕರ ರಾಶಿ ಮಕರ ಲಗ್ನಕ್ಕಿರುತ್ತೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ಹೋಗೋಣ. ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಧನಸ್ಥಾನದಲ್ಲಿ ಶನಿ ವಕ್ರನಾಗಿದ್ದಾಗ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ, ಅದರ ಜೊತೆಗೆ ಎರಡರ ಸ್ಥಾನ ಮಾರಕ ಸ್ಥಾನದ ವಿಚಾರವಾಗಿ ಮಂಡಿತ ನಿಮಗೆ ಇನ್ನೂ ಅಷ್ಟು ಒಳ್ಳೆಯ ಕಾಲ ಕೂಡ. ಅಫ್ಕೋರ್ಸ್ ಇದು ನಿಮಗೆ ಆಲೋಚನೆ ಫಿನಾನ್ಷಿಯಲ್ ವಿಚಾರಗಳಲ್ಲಿ, ಕುಟುಂಬದ ವಿಚಾರಗಳಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ ಇನ್ನಷ್ಟು ಫಲಾನುಫಲಗಳು ಸಿಗುತ್ತೆ. ನಿಧಾನ ಮಂದಗತಿ ಆಗ್ಬೋದು. ಇದು ಒಂದು ನಿಮಗೆ ಹೇಗೆ ಸೇವ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಕುಂಭರಾಶಿ ಕುಂಭಲಗ್ನಕ್ಕೆ ಬರ್ತದೆ. ಖಂಡಿತವಾಗಿ ನಿಮಗೆ ಒಂದು ರೀತಿಯಾಗಿ ಒಳ್ಳೆಯದೇ ಇದೆ ಕುಂಭರಾಶಿ ಕುಂಭಲಗ್ನಕ್ಕೆ. ಹಾಗೆ ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ತನ್ನನ್ನು ಅವಲೋಕನವನ್ನು ಮಾಡ್ತಕ್ಕಂಥ ಸಮಯ.
ಹಾಗೆ ಈ ಒಂದು ಕಾಲ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಸಾಧ್ಯತೆಗಳು ಬರ್ತಕ್ಕಂಥದ್ದಿರ್ತದೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಳಂಕ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ಒಂದು ವಿಚಾರ ಏನಪ್ಪ ಶುಭ ಸುದ್ದಿ ಮೀನರಾಶಿಯವ್ರಿಗೆ ಅಂದರೆ ಅವಲೋಕನದ ಸಮಯ. ಖಂಡಿತವಾಗಿ ಈ ಅವಲೋಕನವನ್ನು ನೀವು ಈ ತಿಂಗಳಷ್ಟುಗಳ ಕಾಲ ಮಾಡಿಕೊಂಡ್ರೆ ಮುಂದೆ ಬರ್ತಕ್ಕಂಥ ಎಲ್ಲ ಸಮಯ ಕಾಲ ವಿಶೇಷವಾಗಿರ್ತಕ್ಕಂಥ ಕಾಲವನ್ನು ಕೊಡ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಇನ್ನು ಮಿಕ್ಕ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಯಾರಿಗೆ ಸಮಸ್ಯೆ ಇದೆಯೋ ಶಿವನ ಪ್ರಾರ್ಥನೆ ಮಾಡಿಕೊಳ್ಳಿ. ಜೊತೆಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ತದನಂತರ ನೀವು ಮನೆಗೆ ಹೋಗಿ. ಯಾರ್ಯಾರು ಶನಿಯ ದೇವಸ್ಥಾನ ಭೇಟಿ ಮಾಡ್ತಾ ಇದ್ದೀರೋ, ಶನಿಯ ದೇವಸ್ಥಾನ ಭೇಟಿ ಮಾಡಿದವರು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಮನೆಗೆ ಬನ್ನಿ. ಅಲ್ಲಿ ನಿಮಗೆ ಶನಿಯ ಒಂದು ಶಾ ಅಂದರೆ ವಿಮುಕ್ತಿ, ಆ ಥರದ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ದುಃಖ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಆದಷ್ಟು ಕೂಡ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ. ಸಮಸ್ಯೆ ಇರತಕ್ಕಂಥವ್ರಿಗೆ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ತಮಗೆಲ್ಲರಿಗೂ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.